ಜೀವನದಿ ಕಾವೇರಿಗೆ ಜೀವ ಕಳೆಯನ್ನ ತಂದಿದ್ದಾನೆ ವರುಣದೇವ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ವ್ಯಾಪಕ ಮಳೆಯಾಗ್ತಾ ಇದೆ. KRS ಡ್ಯಾಂಗೆ ಭಾರೀ ಪ್ರಮಾಣದ ನೀರಿನ ಒಳಹರಿವು ಆಗ್ತಾ ಇದೆ. ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ಗಿಂತಲೂ ಹೆಚ್ಚು ಒಳಹರಿವಿನ ಪ್ರಮಾಣ ಆಗ್ತಾ ಇದೆ. ಒಂದೇ ರಾತ್ರಿಯಲ್ಲಿ ಎರಡು ಅಡಿಗೆ ಏರಿಕೆಯಾಗಿದೆ ನೀರಿನ ಮಟ್ಟ. ನೂರ ಏಳು ಅಡಿ ದಾಟಿದೆ KRS ಡ್ಯಾಂನ ನೀರಿನ ಮಟ್ಟ. ಇದೇ ರೀತಿ ಒಳಹರಿವಿನ ಪ್ರಮಾಣ ಬಂದ್ರೆ ಒಂದೇ ವಾರದಲ್ಲೇನೆ ಡ್ಯಾಮ್ ಭರ್ತಿಯಾಗೋ ಸಾಧ್ಯತೆ ಇದೆ. ಪುನರ್ವಸು ಮಳೆಗೆ ಈ ಬಾರಿ ಬಹುತೇಕ ಡ್ಯಾಮ್ ಭರ್ತಿಯಾಗೋ ಚಾನ್ಸಸ್ ಇದೆ. ಡ್ಯಾಮ್ನ ಇಂದಿನ ನೀರಿನ ಮಟ್ಟದ ವಿವರವನ್ನ ನಾವು ನೋಡೋದಾದ್ರೆ ಗರಿಷ್ಠ ನೀರಿನ ಮಟ್ಟ ಇರೋದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಅಡಿ, ಇಂದಿನ ನೀರಿನ ಮಟ್ಟ ನೂರ ಏಳು ಪಾಯಿಂಟ್ ಎರಡು ಅಡಿ, ಒಳಹರಿವು ಇಪ್ಪತ್ತು ಸಾವಿರದ ಇನ್ನೂರ ಎರಡು ಕ್ಯೂಸೆಕ್ಸ್, ಇನ್ನು ಹೊರಹರಿವು ಎರಡು ಸಾವಿರದ ಇನ್ನೂರ ಎಂಬತ್ನಾಲ್ಕು ಕ್ಯೂಸೆಕ್ಸ್. ಪ್ರಸ್ತುತ ಸಂಗ್ರಹ ಇರೋದು ಇಪ್ಪತ್ತೊಂಬತ್ತು ಪಾಯಿಂಟ್ ಸೊನ್ನೆ ಏಳು ಎರಡು ಟಿ ಎಂ ಸಿ ನೀರು ಸಂಗ್ರಹ ಆಗಿದೆ. ಸೊ ಇದೇ ರೀತಿಯಾಗಿ ಮಳೆ ಬರ್ತಾನೆ ಇದ್ರೆ ಕಂಟಿನ್ಯೂಸ್ ಆಗಿ ಒಂದು ವಾರಕ್ಕೇನೆ ಡ್ಯಾಮ್ ಭರ್ತಿಯಾಗುವ ಸಾಧ್ಯತೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.